ಅಫಜಲಪುರ ತಾಲೂಕಿನ ಕಡೆಹಳ್ಳಿ ಕರ್ನಾಟಕದ ಗಡಿಗ್ರಾಮ ಮಾಶಾಳದಲ್ಲಿ ಕಳೆದ ಆಗಸ್ಟ್ 14ರಂದು ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಮೂರ್ತಿಯನ್ನ ಗ್ರಾಮದ ಯುವಕರು ಅನಾವರಣ ಮಾಡಿದರು. ಅದನ್ನ ಸುಖ ಸುಮ್ಮನೆ ಗುಲ್ಲೆಬ್ಬಿಸಿ ಗ್ರಾಮದ ಶಿವುಪ್ಯಾಟಿ ಎನ್ನುವ ವ್ಯಕ್ತಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುತ್ತಿದ್ದಾನೆ. ಸಮಾಜ ಸೇವಕ, ಹಿಂದುಳಿದ ವರ್ಗಗಳ ತಾಲೂಕಿನ ಜನರ ಧ್ವನಿಯಾಗಿ ಕೆಲಸ ಮಾಡುತ್ತಿರುವ ಅವರಿಗೆ ಸಂಬಂಧವಿರದ ವಿಷಯದಲ್ಲಿ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಜೆಎಂ ಕೊರಬೂರವರ ಹೆಸರನ್ನ ತಳುಕು ಹಾಕಿ ಅವರ ಹೆಸರಿಗೆ ಮತ್ತು ಅವರ ರಾಜಕೀಯ ಜೀವನಕ್ಕೆ ಮಸಿ ಬಳಿಯುವ ಹುನ್ನಾರ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯ ಶಿವು ಪ್ಯಾಟಿ ಕುತಂತ್ರಕ್ಕೆ ಕುರುಬ ಸಮಾಜ ಸುಮ್ಮನೆ ಕೂಡುವುದಿಲ್ಲ. ಜಿಎಂ ಕುರುಬರವರ ಬೆನ್ನಿಗೆ ಕುರುಬ ಸಮಾಜ ಅಷ್ಟೇ ಅಲ್ಲ, ಅಖಂಡ ಅಹಿಂದ ಬಳಗವಿದೆ. ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆಗೆ ಸುಖ ಸುಮ್ಮನೆ ಅಶಾಂತಿ ಮೂಡಿಸುತ್ತಿರುವ ಗ್ರಾಮ ಪಂಚಾಯತ್ ಸದಸ್ಯ ಶಿವು ಪ್ಯಾಟಿ ಇದ್ದಾರೆ. ಈತ ತಮ್ಮ ಜಾತಿಯ ಮುಖಂಡರ ಮುಂದೆ ತಾನು ನಾಯಕನಾಗುವ ಹತಾಶಯದಿಂದ ಈ ರೀತಿಯ ದ್ವಂದ್ವ ಹೇಳಿಕೆ ನೀಡುತ್ತಿದ್ದಾನೆ ಎಂದು ಕುರುಬ ತಾಲೂಕಿನ ಅಧ್ಯಕ್ಷರು ಬೀರಣ್ಣ ಪೂಜಾರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣ ಯುವ ಘಟಕ ತಾಲೂಕು ಅಧ್ಯಕ್ಷ ಸಿದ್ದರಾಮ್ ಹೊಸ್ಮನಿ, ಕಾರ್ಯದರ್ಶಿ ಬೀರಣ್ಣ ಅತ್ನೂರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Manjunath Udupa, NKS 4 news bureau, Kalaburagi.
ಇಟ್ಟಾರಲ್ರಿ ಸಂಗೊಳ್ಳಿ ರಾಯಣ್ಣವ್ರದ್ದು ಏನು ಸ್ಥಾಪನೆ ಮಾಡಿರಲ್ಲ, ಅದು ಅಲ್ಲೇ ಉಳಿಬೇಕು.
ಹ್ಮ್
ವಜಾಗೊಳಿಸು ಅದು ಗೊಳಿಸು ಅಂತೇಳಿ ನಡ್ಸ್ಯಾರ ಕಿಡಿಗೇಡಿಗಳು.
ಹ್ಮ್ ಯಾರು ಕಿಡಿಗೇಡಿ ಅಂದ್ರೆ?
ಅದಕ್ಕೆ ನಮ್ಮದು ಆಗ್ರಹ, ಈ ಶಿವಪೇಟೆ ಅಂತವ್ರು ಅವ್ರಿಗೆಲ್ಲ ಲೀಡರ್ಗಳಾರಲ್ಲ, ಅವರೆಲ್ಲ ಎಬ್ಸ್ಯಾರ.
ಕಿಡಿಗೇಡಿಗಳು ಅಂದ್ರೆ ಯಾರು? ಹ್ಮ್ ಹ್ಮ್ ಹ್ಮ್
ಊರನ್ನೆಲ್ಲರಿಗೂ ಸಂಗೊಳ್ಳಿ ರಾಯಣ್ಣ ಬೇಕಾಗಿಲ್ಲ, ಸಂಗೊಳ್ಳಿ ರಾಯಣ್ಣ ಇರ್ಲಿ ಅಂತ ಹೇಳ್ಯಾರ.
ಹ್ಮ್
ಎದೇ ಪಂಚಮಸಾಲಿ ಹೋಗಿ ಜಗಳ ತೆಗೆದ್ರ ಪಂಚಾಯತಿ ಒಳಗೆ, ಬೇರೆ ಕಡೆ ನಮ್ಮ ಜಾಗ ಕೊಡ್ಸಿ ಅಂತ ಶಿವಪೇಟೆ ಅವ್ರು ಹೇಳಿದಾಗ ಅವ್ರು ಬಂದು ಅವ್ರ ಸಂಗಟ ಜಗಳ ಮಾಡ್ಯಾರ.
ಹ್ಮ್
ಏನಂತೇಳಿ, ಇಲ್ಲ ಅದನ್ನು ಪಂಚಾಯತ್ ಜಾಗ ಅದ, ಅಲ್ಲೇ ಇರಲಿ.
ಹ್ಮ್
ಕಿತ್ತೂರಾಣಿ ಚೆನ್ನಮ್ಮ ಸಂಸ್ಥಾನದಾಗ ಅವರೆಲ್ಲ ಮಾಡಿದವ್ರ, ಹೋರಾಟ ಮಾಡಿದವ್ರ, ದೇಶಭಕ್ತರ, ದೇಶ ಹೋರಾಟಗಾರರ, ಅವ್ರು ಅಲ್ಲೇ ಇರ್ಲಿ ತಂದಾಗೆ ಪೆಂಡಿಂಗ್ ಬಿದ್ದದ.
ಹ್ಮ್
ಏನೋ ಊರಾಗೆ ಬಗೆಹರಿತ ಅಂತ ತಿಳ್ಕೊಂಡು ನಾವೆಲ್ಲ ಸುಮ್ಮನಿದ್ದೆವು. ಈಗ GM ಕೋರ್ಬರು ಕುತಂತ್ರದ ಅವ್ರವ್ರು ರಾಜಕೀಯ ಏನೇ ಇರಲಿ, ಇದ್ರಾಗ ತಂದು ಯಾಕೆ ಹೋಗಿಸ್ಬೇಕು?
ಹ್ಮ್
ಅದಕ್ಕೆ ಅವರು ನಮ್ಮ ಸಮಾಜದ ಮುಖಂಡರು ಯಾರ, ನಮ್ಮ ನಾಯಕರು ಯಾರ, ಅವ್ರಿಗೆ ಅನ್ಯಾಯ ಆಲಕ್ಕೆ ನಾವು ಬಿಡಲ್ಲ.
ಹ್ಮ್ ಕುರುಬ ಸಮಾಜ ನೀವು
ಅದಕ್ಕೆ ಏನಾದರೂ ಸಂಗೊಳ್ಳಿ ರಾಯಣ್ಣ ತೆರವುಗೊಳಿಸ್ತದೆ, ಏನಾದರೂ ನಿರ್ಧಾರ ಅವ್ರು ತೊಗೊಂಡ್ರ ಇದು ಸಂಘಟನೆ ಅಷ್ಟು ಸರಳ ಸಂಘಟನೆ ಇಲ್ಲ. ನಾವೆಲ್ಲರೂ ಕೂಡಿ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತ ಹೇಳಿ ಎಚ್ಚರಿಕೆ ಕೊಡ್ಬೇಕು
ಈಗ ಹಿಂದುಳಿದ ವರ್ಗಗಳ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಿಗೆ ಒಂದು ಆರೋಪವನ್ನ ಮಾಡಿದ್ದಾರೆ.
ಮಾಡಿ.
ಅವ್ರ ಮೇಲೆ ಕ್ರಮ ತಗೋಬೇಕು, ಅವರನ್ನ ವಜಾಗೊಳಿಸ್ಬೇಕು ಆ ಹುದ್ದೆಯಿಂದ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ವಜಾಗೊಳಿಸ್ಬೇಕು, ಅವ್ರ ಮ್ಯಾಗ FIR ಮಾಡ್ಬೇಕು ಅಂತ ಹೇಳಿದಾರ. ಏನು FIR ಯಾವಾಗ ಆಗ್ತದ? ಅವ್ರ ಜಾಗದಾಗ ಕಟ್ಟಿದ್ರ ಅಂದ್ರೆ ಆಗ್ತದ. ಯಾರ ಜಾಗ ಅದು? ಅವರು ಪಂಚಾಯತ್ ಜಾಗದಾಗಾರ, ಇವರು ಪಂಚಾಯತ್ ಜಾಗದಾಗಾರ.
ಇಲ್ಲ, JM ಕೊರ್ಬು ಅವರು ಅದ್ರಲ್ಲಿ ಏನಾದ್ರು ಇನ್ವಾಲ್ವ್ ಅದಾರ ಏನೋ?
ಏನಿಲ್ಲ, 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 ಇಲ್ಲ. ಅವ್ರ ಅದ್ರಾಗ ಏನಿಲ್ಲ.
ಮತ್ತ ಅವ್ರ ಮೇಲೆ ಸುಖ ಸುಮ್ನೆ ಆರೋಪ ಅಂತೀರಿ.
ಅವರು ಅಂಬೇಡ್ಕರ್ ಮೂರ್ತಿ ಬೇಡದ್ರು ಎಲ್ಲ ಕಡೆ ಕೊಡ್ತೀನಿ ಅಂತ ಹೇಳಿ ಹೇಳ್ಬಿಟ್ರ ನಮಗ.
ಹ್ಮ್ ಹ್ಮ್.
ಯಾರು ಬೇಡಿದ್ರು ಅವ್ರಿಗೆ ಹೇಳಿವಿ. ಬಸವಣ್ಣವ್ರ ಮೂರ್ತಿ ಬೇಡಿದ್ರು ಕೊಡ್ತೀನಿ ಅಂದ್ರೆ, ಸಂಗೊಳ್ಳಿ ರಾಯಣ್ಣ ಕನಕದಾಸ ಮೂರ್ತಿ ಬೇಡಿದ್ರು ಕೊಡ್ತಾರ ಅವ್ರು. ದಾನಿಯರ ನಮ್ಮ ಸಮುದಾಯದಾಗ ಕೊಟ್ಟಾರ ಅವ್ರು. ನೀನೇ ಕೊಟ್ಟಿದಿ, ನೀನೇ ಮಾಡಿದಿ ಅಂದ್ರೆ ಅರ್ಥ ಅದೆಲ್ಲ ಸುಳ್ಳು ಅದ ಆರೋಪ.
ಅಂದ್ರೆ ಸಂಗೊಳ್ಳಿ ರಾಯಣ್ಣ ಜನ್ಮದಿನದಂದೇ ಉದ್ಘಾಟನೆ ಮಾಡ್ಬೇಕಂತೇಳಿ ಮಾಶಾಳ ಗ್ರಾಮದ ಯುವಕರು ಅವತ್ತು ರಾತ್ರಾತ್ರಿ 14ನೇ ತಾರೀಕಿಗೆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಮಾಡಿದ್ದಾರ. ಅದು ಅನಾವರಣ ಮಾಡಿದಾಗಂಥ ಜಾಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತದ. ಅದಕ್ಕೆ ಅಲ್ಲಿರ್ತಕ್ಕಂಥ ಕೆಲ ಮನುವಾದಿಗಳು ಈ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ತೆರವುಗೊಳಿಸ್ಬೇಕಂತೇಳಿ ಕುತಂತ್ರ ನಡೆಸ್ಯಾರ. ಆ ಕುತಂತ್ರ ತಾವು ಅಲ್ಲಿಗೆ ನಿಂದಿರಿಸ್ಬೇಕು ಅಂತೇಳಿ ಮತ್ತಂದ್ರ ನಮ್ಮ ಸಮಾಜದ ಮುಖಂಡರಂತ GM ಕೊರ್ಬೋರಿಗೆ ಹೆಸರು ತಳಕ್ ಹಾಕೊಳ್ಕತ್ತಾರ. ಆ ತಳಕ್ ಹಾಕೋದವ್ರು ಬಿಡಬೇಕು. ಸಮಾಜದ ಮುಖಂಡರಿಗಾಗಲಿ, ನಮ್ಮ ಸಮಾಜದ ಮಹಾಪುರುಷರಿಗಾಗಲಿ ಯಾವುದಾದ್ರೂ ಅಗೌರವ ಕಂಡ್ರ ಕುರುಬ ಸಮಾಜ ಸದಾ ನಮ್ಮ ನಾಯಕರಿಗೆ, ನಮ್ಮ ಮಹಾಪುರುಷರ ಬೆನ್ನಿಗಾದಂಥ ಮಾತನ್ನು ಹೇಳ್ತಾ ಇದ್ದೀನಿ. ಮತ್ತು ಏನಾದರೂ ಅವಮಾನ ಆದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಲು ತಯಾರಾಗಿದ್ದೀವಿ ಅಂತೇಳಿ ಈ ಕುರುಬಗೊಂಡ ಸಮಾಜದ ವತಿಯಿಂದ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಆದರೆ ಕೊರ್ಬು ಅವರೇ ವಿನಾಕಾರಣ ಇದು ಎಲ್ಲ ಅವರೇ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಆಡಿದ್ದಾರೆ. ಆದರೆ ನಿಜವಾಗ್ಲೂ ಫ್ಯಾಕ್ಟ್ ಅವ್ರಿಗೆ ಅರ್ಥಕೊಂಡಿಲ್ಲ. ಕೊರ್ಬು ಅವರು ಊರಲ್ಲಿ ಇರ್ಲಾರ್ದಂಥ ಸಂದರ್ಭದಲ್ಲಿ ಯುವಕರು ಮಾಡಿದ್ದರು ಇದು. ಆದರೆ ಅವ್ರದ್ದು ಏನು ಬ್ಲೇಮ್ ಕೊರ್ಬು ಅವರೇ ಮಾಡಿದಾರಂತ ತಪ್ಪ ಗ್ರಹಿಕೆಯಿಂದ ಅವ್ರು ಕೊರ್ಬು ಅವರು ಒಂದು ರಾಜಕೀಯ ಅವರು ಇವಾಗ ಇಬ್ಬರು ಕೊರ್ಬು ಅವರು ಮತ್ತು ಶಿವು ಪ್ಯಾಟಿ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದ್ರಿಂದ ಅವರ ಏಳಿಗೆ ಸಹಿಸ್ತಾ ಇಲ್ಲ ಆತ. ಅದು ರಾಜಕೀಯ ತಂದು ಇದು ಮಹಾಪುರುಷರ ಮೇಲೆ ಹಾಕಿದ್ದಾನೆ.
ಈಗ
ಆತ ಮುಂಬರುವ ದಿನಗಳಲ್ಲಿ ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆಯಬೇಕಾದ್ರೆ ಈ ವ್ಯಕ್ತಿಗತ ಬಿಟ್ಟು ಅವನು ವಿಚಾರ ಮಾಡಿ ಮುಂದೆ ನಡಿಬೇಕಂತ ಒಂದು ಆಗ್ರಹ ಮಾಡ್ತಾ ಇದ್ದಾರೆ.
ಗ್ರಾಮದಲ್ಲಿ ಮಾತುಗಳನ್ನ ಜನರು ಮಾತಾಡ್ತಾ ಇದ್ದಾರೆ. ಯಾವ ವಿಷಯ ಅಂದ್ರೆ, ಶಿವ ಪ್ಯಾಟಿ ಅವರಿಗೆ ಈ ಮೊದಲು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇಲ್ಲೇ ಅನಾವರಣ ಆಗ್ತದೆ ಅನ್ನುವಂತ ಮಾಹಿತಿ ಇತ್ತು. ಅವಾಗ ಸೌಜನ್ಯದಿಂದ ಇದ್ರು. ಆಮೇಲೆ ತಮ್ಮ ಜಾತಿಯ ಸ್ವಪ್ರತಿಷ್ಠೆಗಾಗಿ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ಅನ್ನುವಂತ ಮಾತಿದೆ.
ಅವರು ಜನಾಂಗದಾಗನು ಒಳ್ಳೆ 100ಕ್ಕೆ 95% ಜನ ಒಳ್ಳೆಯವರಿದ್ದಾರೆ. ಶಿವು ಪ್ಯಾಟಿ ಕೊರ್ಬು ಅವರ ಒಂದು ರಾಜಕೀಯ ದ್ವೇಷದಿಂದ ಅವರು ಈ ಒಂದು ಕಾರ್ಯ ನಾವು ಅಲ್ಲಿ ಮೂರ್ತಿ ತೆರವುಗೊಳಿಸಿದರೆ ನಮ್ಮ ಸಮುದಾಯ ಸಂಪೂರ್ಣವಾಗಿ ನನ್ನ ಬೆಂಬಲಕ್ಕೆ ನಿಲ್ತದೆ ಅಂತಕ್ಕಂಥ ಒಂದು ಮನೋಭಾವ ಅವರಲ್ಲಿದೆ.
ನಮ್ಮ ಬೆಂಬಲಕ್ಕೆ ಇರ್ತದೆ.
ನಿಜವಾಗ್ಲೂ ಅವ್ರು ಅರ್ಥ ಮಾಡ್ಕೊಳ್ಬೇಕು.
ಶಿವಪಾಟಿ ಕೇಳೇ ಮಾಡಿಲ್ಲ ಅಂತ
ಒಂದು ಜಾತಿಯಿಂದ ಅವ್ರ ಸಮಾಜ ಒಂದು ವೇಳೆ ಅವ್ರಿಗೆ ಅವ್ರ ಸಮಾಜದಲ್ಲಿ 195ರಷ್ಟು ಜನ ಇವತ್ತು ಸ್ವತಂತ್ರ ಹೋರಾಟಗಾರ ಒಂದು ಮೂರ್ತಿ ಅನಾವರಣ ಆಗಿದ್ದಕ್ಕೆ ಅವ್ರ ಬೆಂಬಲ ಇದೆ. ಆದರೆ ಶಿವು ಪ್ಯಾಟಿಯವರು ಇವತ್ತ ತಮ್ಮ ಸಮುದಾಯ ಒಗ್ಗಟ್ಟಾಗಿ ನನ್ನ ಬೆನ್ನಿಗೆ ನಿಲ್ತದೆ ಅಂತಕ್ಕಂಥ ಒಂದು ಮನೋಭಾವ ಹೊಂದಿದ್ದಾರೆ. ಅವರು ಸೂಕ್ಷ್ಮವಾಗಿ ವಿಚಾರ ಮಾಡಿ ಇದು ಇಲ್ಲಿಗೆ ಬಿಟ್ಟು ಅವರೇ ಮುಂದೆ ನಿಂತು ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲು ಅನುವು ಮಾಡಿಕೊಡ್ಬೇಕು. ಒಂದು ವೇಳೆ ಅದು ತೆರವು ಮಾಡಿದರೆ ಅದರ ಸಂಪೂರ್ಣ ಜವಾಬ್ದಾರಿ ಅವರೇ ಹೊರಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ ಬಯಸ್ತೇನೆ.